ಎಲ್ಲರಿಗೂ ನಮಸ್ಕಾರ. ನವರಾತ್ರಿಯಲ್ಲಿ ಹೇಳುವ ಶ್ರೀನಿವಾಸ ಕಲ್ಯಾಣವನ್ನು ನಾನು ಚಿಕ್ಕದಾಗಿ ಮಾಡಿ ಬರೆದಿದ್ದೇನೆ. ಪ್ರತಿದಿನ ಹೇಳಿಕೊಳ್ಳಬಹುದಾದಂತೆ ಬರೆದಿದ್ದೇನೆ, ಕೇಳಿ. ತ್ರಿಮೂರ್ತಿಗಳಲ್ಲಿ ಹಿರಿಮೆ ಯಾರದು ನೋಡಲು ಹೊರಟರು ಭೃಗು ಮಹರ್ಷಿಗಳು. ಹರಿಯೇ ಸರ್ವೋತ್ತಮನೆಂದು ಅರಿತರು ಹರಿಯ ಎದೆಗೆ ಪಾದ ಸೋಕಿಸಲು. ಕೋಪಗೊಂಡ ಲಕ್ಷ್ಮೀದೇವಿ ತನ್ನ ನಿವಾಸದ ಅಪಮಾನವೆಂದ ದೇವಿ ಅಗಲಿದಳು ಶ್ರೀನಿವಾಸನನ್ನು, ಬಂದಳು ಕೊಲ್ಲಾಪುರಕ್ಕೆ. ತನ್ನರಸಿಯ ನರಸುತ ಗೋವಿಂದ ಬಂದು ಭೂಲೋಕಕ್ಕೆ ಹುತ್ತದೆ ನಿಂದ. ವರಾಹ ದೇವರ ಅನುಗ್ರಹದೆ ಮನುಷ್ಯರಂತೆ ವಾಸಿಸಿದ ತಂದೆ. ಬ್ರಹ್ಮ ಶಿವನ ಸನ್ನಿಧಾನ, ಹಸು ಕರುವೇಷದೆ ಹಾಲಿನ ಅಭಿಷೇಕ. ಅಡ್ಡಿಯಾದ ಧೇನುಪಾಲಕ ಚೋಳರಾಜನೂ ಶಾಪಗ್ರಸ್ತ. ಬಕುಳೆಯ ಬಳಿ ಪುತ್ರವಾಸ, ವನದಲ್ಲಿ ಪದ್ಮಾವತಿಯ ಸಹವಾಸ. ಆಕಾಶರಾಜನ ಪುತ್ರಿಯಾದ ಪದ್ಮಜೆ ಕಮಲದಳ ನೇತ್ರೆ ಅತಿ ಪಾವನೆ. ಬ್ರಹ್ಮಜ್ಞರೇ ಮೋಹಿಪ ಕೊರಬಂಜಿಯಾಗಿ ಶ್ರೀನಿವಾಸ ಪದ್ಮಜೆಯ ಕೈ ಹಿಡಿಯಲು ಸಾಹಸ. ಬಕುಳಾದೇವಿಯ ರಾಯಭಾರಿತನ ನಿರ್ಧಾರವಾಯಿತು ಶ್ರೀನಿವಾಸ ಪದ್ಮಾವತಿಯರ ಲಗ್ನ. ವಿವಾಹಕ್ಕೆ ಕುಬೇರನ ಧನ ಸಹಾಯ ಹಸ್ತ, ಬೃಹಸ್ಪತಿ ಶುಕಮುನಿಯರ ಆಶೀರ್ವಾದ, ದೇವತೆಗಳೆಲ್ಲರ ಗುಣಗಾನ, ವೈಭವದ ಶ್ರೀನಿವಾಸ ಕಲ್ಯಾಣ. ವೈಶಾಖ ಶುದ್ಧ ದಶಮಿ ದಿನ ಗೋವಿಂದ ಸುಮುಹೂರ್ತದೆ ಸುರವೃಂದ ಭೇರಿ ವಾದ್ಯ ಮೊಳಗೆ ರಮಾಪತಿ ಶಿರದಿ ಜೀರಿಗೆ ಬೆಲ್ಲ ಕ್ರಮದೆ ಪದ್ಮಾವತಿಯು ನಾಚಿ ಹಾಕಿದಳಲ್ಲ. ಕುವರಿಯ ಕರ ಹರಿ ಕರದಲ್ಲಿ ಇರಿಸಿ ಉಚ್ಚರಿಸಿದರು ಪ್ರವರ ಕನ್ಯಾದಾನ ಮಾಡಿ. ಜಗದೊಡೆಯನಿಗೆ ಉಡುಗೊರೆಗಳನ್ನಿತ್ತ ಆಕಾಶರಾಜ ಅಳಿಯಗೆ ಶತಕೋಟಿ ಭಾರದ ಕಿರೀಟ ತೊಡಿಸಿದ ರಾಜ. ಶ್ರೀಕಾಂತನು ಕಾಂತೆಯ ಕೊರಳಿಗೆ ಮಾಂಗಲ್ಯ, ಬಂಧನ ಮುಕ್ತನು ಪದ್ಮಾವತಿಯ ಬಂಧನ. ಲಾಜಾಹೋಮ ಭೂಮ ಉರುಟಣೆ ಬಕುಳೆಯ ಆಸೆಯಂತೆ ವೈಭವೋಪೇತ ಕಲ್ಯಾಣ. ಎಲ್ಲರೂ ಆರತಿ ಎತ್ತಿದರು ಕೊಂಡಾಡಿ. ಜಯ ಜಯ ಮಂಗಳ ಗೋವಿಂದ, ಜಯ ಪದ್ಮಾವತಿ ವೆಂಕಟರಮಣ, ಮುದ್ದು ಕೃಷ್ಣನ ನೆನೆದರೆ ಸುಖ ಗೋವಿಂದ. ಶ್ರೀನಿವಾಸ ಕಲ್ಯಾಣ ಮಂಗಳ.